ಗ್ಯಾರಂಟಿ ಯೋಜನೆಗಳನ್ನು ಕೊಡುವ ಮೂಲಕ ರಾಜ್ಯದ ಎಲ್ಲ ಮನೆ ಮನಗಳನ್ನು ಮುಟ್ಟಿದ್ದೇವೆ. ಆದರೆ ಬಿಜೆಪಿ ಜನಾಕ್ರೋಶ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಪಪ್ರಚಾರ ಮಾಡುತ್ತಿದೆ. ಕಾಂಗ್ರೆಸ್ ಕೆಲಸ ಮಾಡಿಲ್ಲವೆಂಬಂತೆ ಬಿಂಬಿಸುತ್ತಿದ್ದಾರೆ. ಜನರ್ಯಾರೂ ಆಕ್ರೋಶಕ್ಕೆ ಒಳಗಾಗಿಲ್ಲ ಎಂದು ಚಳ್ಳಕೆರೆ ಶಾಸಕ ರಘುಮೂರ್ತಿ ಹೇಳಿದ್ದಾರೆ. ಚಿತ್ರದುರ್ಗದ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಇಂದು ನಡೆದ ಕಾಂಗ್ರೆಸ್ ನಡೆ ಕಾರ್ಯಕರ್ತರ ಕಡೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತರಲು ದುಡಿದ ಕಾರ್ಯಕರ್ತರು ಅಧಿಕಾರ ಸಿಗಲಿಲ್ಲ ಎಂಬ ಕಾರಣಕ್ಕೆ ಬೇಸರವಾಗಿದ್ದಾರೆ. ಅವರಿಗೂ ಮುಂದಿನ ದಿನಗಳಲ್ಲಿ ಉತ್ತಮ ಭವಿಷ್ಯ ಹಾಗೂ ಅಧಿಕಾರ ದೊರೆಯಲಿದೆ. ರಾಜ್ಯ ಮಟ್ಟದಲ್ಲಿಯೂ ಕೂಡ ಸ್ಥಾನಮಾನಗಳನ್ನು ಕೊಡುವ ಕೆಲಸವನ್ನ ಸರ್ಕಾರ ಮಾಡಿದೆ ಎಂದಿದ್ದಾರೆ.
ಪ್ರಮುಖವಾದ ಒಂದು ಗ್ಯಾರಂಟಿಗಳನ್ನು ಕೊಟ್ಟು ಅವೆಲ್ಲ ಅನುಷ್ಠಾನಗೊಂಡಿದೆ. ಅದ್ರ ಬಗ್ಗೆ ಇನ್ನು ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮಾತಾಡೋ ಸಂದರ್ಭದಲ್ಲಿ ಹೇಳ್ತಾರೆ, ಆ ಐದು ಗ್ಯಾರಂಟಿಗಳು ಯಾವುವು, ಯಾವ್ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಎಷ್ಟೆಷ್ಟೆಲ್ಲ ಬರ್ತಿದೆ. ನಿಮಗೆಲ್ಲ ಗೊತ್ತಿದೆ, ಇಡೀ ಇಡೀ ನಮ್ಮ ರಾಜ್ಯದಲ್ಲಿ ಆ ಗ್ಯಾರಂಟಿಗಳಿಂದ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಶಕ್ತಿ ಮತ್ತು ಯುವನಿಧಿ ಇವೆಲ್ಲ ಕಾರ್ಯಕ್ರಮದಿಂದ ಪ್ರತಿಯೊಂದು ಕಾನ್ಸ್ಟಿಟ್ಯೂನ್ಸಿಗೂ ಕೂಡ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು ವರ್ಷಕ್ಕೆ 240 ಕೋಟಿ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಸರ್ಕಾರದಿಂದ ಬರ್ತಕ್ಕಂಥದ್ದು. ಅಭಿವೃದ್ಧಿ ಕಾರ್ಯಗಳನ್ನು ಹೊರತುಪಡಿಸಿ ಎಲ್ಲ ಒಂದು ಏನು ನಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನು ನಮ್ಮ BPL ಕಾರ್ಡ್ನವರಿಗೆ 2000 ಸೇರಿ, ಅನ್ನಭಾಗ್ಯ ಯೋಜನೆಯಲ್ಲಿ 10 ಕೆಜಿ ಸೇರಿ, ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಫ್ರೀ ಬಸ್ಸನ್ನು ಕೊಡುವಂಥದ್ದು, ಇವೆಲ್ಲ ಸೇರಿ 240 ಕೋಟಿ ಒಂದು ವರ್ಷಕ್ಕೆ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಕೊಡುವಂಥದ್ದು. ಅದರಲ್ಲಿ ಒಂದು ಮನೆಗೆ ಆವರೇಜ್ ಆಗಿ ಪ್ರತಿ ತಿಂಗಳು 5,000 ಪ್ರತಿ ಕುಟುಂಬಕ್ಕೂ ತಲುಪುವಂಥ ಒಂದು ವ್ಯವಸ್ಥೆ. ಬಹುಶಃ ಇದು ಭಾರತ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಯಾವುದೇ ಒಂದು ಪಕ್ಷದ ಸರ್ಕಾರ ಕೊಟ್ಟಿಲ್ಲ. ಅಂತ ಒಂದು ಕೆಲಸವನ್ನ ನಮ್ಮ ಪಕ್ಷದ ಸರ್ಕಾರ, ಈಗಿನ ಸರ್ಕಾರ ಕೊಟ್ಟಿದೆ. ಹಾಗಾಗಿ ಆ ಸರ್ಕಾರ, ಆ ಒಂದು ಸಂದರ್ಭದಲ್ಲಿ ನಾವೆಲ್ಲ ಮೊದಲನೇದಾಗಿ ಹೆಮ್ಮೆ ಪಡುವಂತ ವಿಷಯ, ನಾವೆಲ್ಲ ಕಾರ್ಯಕರ್ತರಾಗಿ, ನಾವೇನೇ ಶಾಸಕರಾಗಲಿ ಏನೇ ಆಗಲಿ, ಅದರಲ್ಲಿ ಮಂತ್ರಿಯಾಗಲಿ, ನಾವು ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ನಾವೇನು ಗುರುತಿಸ್ಕೊಂಡಿದ್ದೀವಿ, ಇಂಥ ಒಂದು ಯೋಜನೆಗಳ ಮುಖಾಂತರ ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಕುಟುಂಬಕ್ಕೂ ತಲುಪುವಂತ ವ್ಯವಸ್ಥೆ ಆಗಿದೆ ಅಂತ ಹೇಳಿ ನಾವೆಲ್ಲ ಸಂತೋಷ ಪಡುವಂತ ಒಂದು ಸಂದರ್ಭ. ಹಾಗಾಗಿ ನೀವೆಲ್ಲರೂ ಬಹುಶಃ ವಿಶೇಷವಾಗಿ ನಾವು ಸ್ವತಃ ಕಾರ್ಯಕರ್ತರಾಗಿ ನಮಗೆ ಒಂದು ಏನು ನಮಗೆ ಬಯಸಿದಂತ ಒಂದು ಹುದ್ದೆ, ನಮಗೆ ಸ್ಥಾನಮಾನಗಳು ಸಿಗಲಿಲ್ಲ, ಜೊತೆಗೆ ಕೆಲವೊಂದು ಯೋಜನೆಗಳು ನಾವು ಮಾಡಂತ ಕೆಲಸಗಳು ಆಗಿಲ್ಲ ಅನ್ನೋ.